ನೋಡ್ರಿ ಫ್ರೆಂಡ್ಸ್, ನಾನು ನಿನ್ನೆ vlogನ ಇವತ್ತು ಶೇರ್ ಮಾಡ್ಕೊಳತ್ತೀನಿ ರೀ. ಏನಪ್ಪ ಅಂತಂದ್ರೆ ಇವತ್ತಿನ vlog ಮಸ್ತ್ನಾಗಿರ್ತದೆ ರೀ. ಏನಂತಂದ್ರೆ ನನ್ನ ಮಗಳಿಗೆ ಹೆಸರು ಏನು ಇಟ್ಟೆವು, ಮತ್ತು ನಮ್ಮ ಯಜಮಾನ್ರು ಮೋತಿ ನೋಡೋದು ಬಂದಿರಲಿಲ್ಲ ರೀ. ಅದಕ್ಕೆಲ್ಲ ಏನೇನು ಪೂಜೆ ಮಾಡಿದ್ರು, ಯಾವ ರೀತಿ ಪೂಜೆ ಮಾಡಿದ್ರು, ಪ್ರತಿಯೊಂದನ್ನು ಇವತ್ತು ನಿಮ್ಮ ಜೊತೆನೇ ಶೇರ್ ಮಾಡ್ಕೊತಾ ಇದ್ದೀನಿ ರೀ. ಯಾರೂ ಕೂಡ ವಿಡಿಯೋನ ಸ್ಕಿಪ್ ಮಾಡಲಾರ್ದೆ ನೋಡ್ರಿ, ಎಲ್ಲ ವಿಷಯ ನಿಮ್ಗೆ ಅರ್ಥ ಆಗ್ತದೆ ರೀ.
ಸರಿ, ಅಕಸ್ಮಾತ್ ಸ್ವಲ್ಪ ಬೆಳಕಿಗೆ ಕಾಣಲ್ಲ.
ಒಟ್ಟು ನನ್ನ ಬಲಿ ಆಡ್ತೀನಿ ಅಂತಾರ ಒಟ್ಟು ನಿನಗ್ ಗೊತ್ತ.
ನೋಡ ಹೆಂಗ ಆಡ್ತಾ.
ಬಂದ್ಮೇಲೆ
ಹಾಡು ಬಡನ್ ಹಾಡು.
ನಿನಗ್ ಗೊತ್ತ. ಹಾಡು ಸುಮ್ಮನೆ.
ಆಯಿ ಮುತ್ತೆ ಬಂದರೆ ಬಣ್ಣದ ಮುಯ್ಯ ತಂದರೆ ಆಂಗಳೇ ಜೈ ಮಾಂಗಳೈ. ಆಯಿ ಮುತ್ತೆ ಬಂದರೆ ಬಣ್ಣದ ಮುಯ್ಯ ತಂದರೆ ಮಾಂಗಳೇ ಜೈ ಮಾಂಗಳೈ.
ಆಯಿ ಮುತ್ತೆ ಬಂದರೆ ಬಣ್ಣದ ಉಂಗುರ ತಂದರೆ ಮಾಂಗಳ ಜೈ ಮಾಂಗಳ.
ನುಡಿ ಇದು ಆಗ್ತದೆ.
ಆಯಿ ಮುತ್ತೆ ಬಂದರೆ ಬಣ್ಣದ ಮುಯ್ಯ ತಂದರೆ ಮಾಂಗಳ ಜೈ ಮಾಂಗಳ.
ಒಡಲುಟ್ಟಿದ ತಾಯಿ ತಂದೆ ಅಣ್ಣ ತಮ್ಮದೆರ ಬಂದರೆ, ಒಡಲುಟ್ಟಿದ ತಾಯಿ ತಂದೆ ಅಣ್ಣ ತಮ್ಮದೆರ ಬಂದರೆ, ಅಣ್ಣ ತಮ್ಮದರ ಬಂದರೆ ಬಣ್ಣದ ಮುಯ್ಯ ತಂದರೆ, ಅಣ್ಣ ತಮ್ಮದರ ಬಂದರೆ ಬಣ್ಣದ ಮುಯ್ಯ ತಂದರೆ ಮಾಂಗಳ ಜೈ ಮಾಂಗಳ.
ಅಣ್ಣ ತಮ್ಮಂದಿರ ಬಂದರೆ ಬಣ್ಣದ ಮುಯ್ಯ ತಂದರೆ ಮಾಂಗಳ ಜೈ ಮಾಂಗಳ.
ಆಯ್ತು, ಎರಡು ಆತು ಸುಮ್ಮ.
ಅಣ್ಣ ತಮ್ಮಂದಿರ ಬಂದರೆ ಬಣ್ಣದ ಮುಯ್ಯ ತಂದರೆ ಮಾಂಗಳ ಜೈ ಮಾಂಗಳ.
ಐದು ಆಯ್ತು. ಎರಡು ಆದ ಮೂರು ನಾ ಮತ್ತೆ ಐದು ಆತ ಆಗ್ಬೇಕತ್ತ. ಹ್ಮ್
ಆಯ್ತು ನೋಡಿ.
ಐದು ಆತಾವ.
ಯಾರು
ಆಯ್ತು, ಅದೇ ಜೋಡಿ ಆಡೋದು.
ಆಯ್ತಾಯ್ತು.
ಯಾರು ಹತ್ತಿರ್ತಾರೆ?
ಅತ್ತಿದೇರ
ಇವ್ರೇನಂತ?
ಹೆಸರು ಹೇಳ್ರಿ, ಯಾರು ಆತಿದಾರ ಅವ್ರಿಲ್ಲ.
ಅತ್ತೆ ಯಾಕೆ ಗಿಡನು ಮತ್ತೆ ನೋಡ್.
ಏನ್ ಮಾಡ್ತಾ ಆಡ್ರಿ ಅಕ್ಕ ತಂಗಿ.
ಮತ್ತೆ
ಐದರ.
ನೀಡಿ.
ಇಡ್ರಿ ಯಾರನ ಒಬ್ರು ಐದರ ಎಲ್ಲಾರು.
ಪದ ಆಯ್ತಲ್ಲ ಹೇಳ್ರಿ. ದೇವ್ರ ಹೆಸರು, ನಿಮ್ ದೇವ್ರ ಹೆಸರು
ಹ್ಞೂ, ಹೇಳ್ತೀನಿ ಬಾ, ನೀವು ಹೇಳ್ತೀನಿ ಬಾ.
ಆಯ್ ಆಯ್ತು, ಇಡು ನೀ.
ಆಯ್ತು, ಪದ ಆಡಿಲ್ಲ, ಅವೇ ಸುದ್ದಿ ಬ್ಯಾನ ಎಲ್ಲ.
ಏ ರಪ್ಪ ರಪ್ಪ ಹೊಡಿಬೇಡ. ಆ ಕಡೆ ಮೊದಲು ಹೋಗ್ಬೇಕಲ್ಲ. ಹೊಡಿಬೇಡ,
ಯಾರ
ಬರ್ತಿ ಬಾ, ಹೊಡಿಬೇಡ ರಪ್ಪ ರಪ್ಪ.
ಮತ್ತ ಸಿಂಗಡ್ರ ನಾಗಪ್ಪ ಮುತ್ತೆ.
ಅವ್ವ. ಹೊಡಿಬೇಕು, ದಪ್ಪ ದಪ್ಪ ಹಾಕು.
ಸಿಂಗಡ್ತಿತ್ತ ಸಿಂಗಡ್ತ ಕುರಿಯೋನು.
ಸಿಂಗಡ್ರ ಮುತ್ತೆ ಮೊದಲು.
ಸಿಂಗಡ್ರ ಸಿಂಗಡ್ರ ಕುರ್ರಿ ಅವು.
ನಾಗಪ್ಪತ್ತ
ಈ ಕಡೆ ಬಾ.
ಈ ಕಡೆ ಬರ್ಬೇಕು, ಈ ಕಡೆ ಬರ್ಬೇಕು.
ಈ ಕಡೆ ಬರ್ತಾರ.
ಇಲ್ಲ, ಮ್ಯಾಗ ಒಂದ್ಸತಿ ಬುಡಕ್ ಒಂದ್ಸತಿ
ನಾಗಮುತ್ತೆ ಕುರ್ರವು.
ಬೀರ್ಲಿಂಗನ
ಬೀರ್ಲಿಂಗ ಬೀರ್ಲಿಂಗ ಕುರ್ರವು.
ಇಲ್ಲಿ ಬೀಳ್ತಾ ಮನೆ.
ಮರಗಮೈ ಮರಗಮೈ ಕುರ್ರವು.
ಬುಡಕ್ ಹೋದ್ರು ಬುಡಕ್ ಹೋದ್ರಲ್ಲೇ.
ಕಿಂಗ.
ಎಲ್ಲಮೈ ಎಲ್ಲಮೈ ಕುರ್ರವು. ಎಲ್ಲಮೈ ಎಲ್ಲಮೈ.
ಕಲ್ಪತ್ರ ಮುತ್ತೆ ಏನು?
ಕಲ್ಪತ್ರ ಮುತ್ತೆ ಕಲ್ಪತ್ರ ಮುತ್ತೆ ಕುರ್ರವು.
ಪದಾಡಗಲ್ಲಿಲ್ಲ.
ಮತ್ತ?
ಮತ್ತೆ ದ್ಯಾಮ ಮರಗಮ್ಮ.
ದ್ಯಾಮೈ ದ್ಯಾಮೈ ಕುರ್ರವು.
ಎಲ್ಲಮ್ಮ.
ಎಲ್ಲ ಬಂದಾಳ.
ಆಯ್ತು, ಹುಣ್ಸೆರ.
ಬಾಗಮೈ ಬಾಗಮೈ ಕುರ್ರವು.
ಲಕ್ಷ್ಮೀನು. ದೇವ್ರ ಹೆಸರು ಪಾಡ್ರ ಮುತ್ತೆ.
ಆಕಿನ ಹೆಸರು ಇಟ್ಟು ಬಿಡ್ರಿ ಹಂಗೆ.
ಲಕ್ಷ್ಮಿ ಲಕ್ಷ್ಮಿ ಕುರ್ರವು. ಲಕ್ಷ್ಮಿ ಲಕ್ಷ್ಮಿ ಕುರ್ರವು.
ಆಕಿನ ಹೆಸರು ಹೇಳ ಹಂಗೆ.
ಮತ್ತೆ ಹೆಸರು?
ಆಕಿನ ಹೆಸರು ಹೇಳ್ಬಿಡು ಹಂಗೆ ಆಯ್ತಲ್ಲ.
ಪಾಡ್ರ ಮುತ್ತೆ ಪಾಡ್ರ ಮುತ್ತೆ.
ಪಾಣ ಮುತ್ತೆ ಪಾಣ ಮುತ್ತೆ
ಆಯ್ತು, ಉನ್ನತಿ ಉನ್ನತಿ ಇದೆ ಕುರ್ರಾನು.
ಅಜ್ಮೂರ್ ಸರ್ ಮುತ್ತೆ ಅಜ್ಮೂರ್ ಸರ್ ಮುತ್ತೆ ಕುರ್ರವು.
ಅಲ್ಲಿ ನಿಂತಲ್ಲ ಇನ್ನೊಂದ್ರ.
ಆಯ್ತು ಬಿಡಿ, ಮತ್ತೆ
ಎಲ್ಲಿ ಹೋಗಿದ್ರು? ಆಯ್ ಆಯ್ ಹೆಸರು ಹೇಳಿ. ಶಿರೂರ್ ಎಲ್ಲಮೈ ಎಲ್ಲಮೈ ಕುರ್ರವು.
ನಾಗಮ್ಮ ಅಂತ.
ಯಾವ್ದು ಇಡ್ತಿ?
ಮತ್ತೆ ಇಡ ಹೆಸರು ಏನು? ಹೆಸರು ಹೇಳು.
ನಿಮ್ಗೆ ಗೌತಮಿ, ಗೌತಮಿ ಉನ್ನತಿ ಎರಡನೇ ಒಂದಿಟ್ಟು.
ಉನ್ನತಿ.
ಉನ್ನತಿ ಅಂತ.
ಉನ್ನತಿ. ಗೌತಮಿ. ಗೌತಮಿ ಗೌತಮಿ. ಶ್ರಾವಣಿ.
ಉನ್ನತಿ ಆದಿಲ್ಲ.
ಉನ್ನತಿ ಉನ್ನತಿ.
ಉನ್ನತಿ ಉನ್ನತಿ ಪುನ್ನತಿ ಕುರ್ರವು.
ಉನ್ನತಿ. ಹಾ, ಉನ್ನತಿ.
ಉನ್ನತಿ ಉನ್ನತಿ ಕುರ್ರವು.
ಬಾರವ ಬಾರವ ದ್ಯಾವಮ್ಮ.
ಈಗ ನೋಡ್ರಿ, ಹೆಸರು ಇಡೋದ ಆಯ್ತಲ್ರಿ. ಹೆಸರು ಇಡೋ ಟೈಮಿಗೆ ನಮ್ಮ ಚಿಕ್ಕಮ್ಮಗ ಬೆನ್ನಿಗೆ ಹೊಡೆದ್ರಂದ್ರೆ ಅದು ಸಂಪ್ರದಾಯ ರೀ. ಹೆಸರು ಇಡ್ಲಾಕತ್ತವ್ರಿಗೆ ಬೆನ್ನ ಮೇಲೆ ಬಾರಿಸ್ತಾರೆ ರೀ. ಅದಕ್ಕೆ ಬೆನ್ನಿಗೆ ಚಿಕ್ಕಮ್ಮ ಹೊಡಿಕತ್ತೀರಿ. ಈಗ ಹೆಸರು ಇಡೋದಾದ್ಮೇಲೆ ಈಗ ಸದ್ ನಮ್ಮ ಚಿಕ್ಕಮ್ಮ ನನ್ನ ಮಗಳಿಗೆ ಬಟ್ಟೆ ಹಾಕಕತ್ತಾರ ನೋಡ್ರಿ. ಇವ ಸೆಟ್ಗೆಮ್ ಪೂಜೆಗೆ ಅಂತೇಳಿ ಕಲಗಲ್ ಬೆಲೆಗೆ ಪೂಜೆಗೆ ಇಟ್ಟಿದ್ದು ಅಂಗಿ ಕೊಲೈ ಅವೇ ಮಾತಿಗ ನನ್ನ ಮಗಳಿಗೆ ಉಡ್ಸಕತ್ತಾರ ನೋಡ್ರಿ.
ಆ ಕಡೆ ತಗೋ.
ಕಟ್ ಮಾಡಿ ತಗೋಬೇಕು ಅನಿಸ್ತದೆ. ಈಗ ಒಂದೇ ಜೋಡಿ ಹಾಕ್ಲಕ್ಕ ಸುಮ್ಮನೆ ಈಗ ಬರಲ್ಲ ಹೂ. ಇದು ಮಾಡ್ಬೇಡ್ರಿ.
ಹೆಸರು ಹೇಳಿ.
ಹೆಸರು.
ಈ ಅಪ್ಪನ ಯಾಕಡೋದಳಕಿ
ಇತ್ತಿರ್ಗೆ
ಯಾರು?
ತಗೋ.
ಹಾಕಿ ಇರ್ತಾಳತ್ತ. ಸಿರ್ದಾಯ್ತು ಇದು ಒಯ್ಲತ್ತ ದಂಡಿ. ಎಲ್ಲಿಟ್ಟ?
ಕಲ್ಲಿಯ ನೋಡು ಕಾಲಿಗ ಆ ಕೈ ಚೀಲದಾಗ.
ಹೊರಗೆ ಕಾಣತ್ತಾರ ಕೂಸಿ. ಕೂಸಿ ಕಾಣಿಸ್ರಿ ಅವ್ವ.
ಆಕಿನ್ ಮಾರಿ ಅಂತ ನೋಡಕ್ಕೆ ಎಲ್ಲ ಮುಕ್ಕಳ ಮುಗಿನ.
ಇದು ಎಲ್ಲದ?
ನಿಮ್ ಕೈನೇ ಕಾಣಿಸ್ಲಾ ಆತದ, ನನ್ ಮಗಳು ಕಾಣಲ್ಲ.
ಬೊಗಣಿಂದ ಹಾಲ್ ಕಸದು.
ಇಲ್ಲಿ ನೇಗೆ ಕಿಲ್ಲಿ ಇಟ್ಟಿದ್ನಲ್ಲ.
ಅಗಸಿ ಬಾಗ್ಲಾಗ್ಯದ. ನಾಳೆಗೆ ಬರ್ತೀನಿ ಬರ್ತೀನಿ ಬಿಟ್ಟು ಬರ್ತೀನಿ ಅಂದ್ರೆ.
ಅಲ್ಲಿ ಬಾಬಾ ಒಳಗ
ಹಾ.
ಹಾಲ್ ಎಲ್ಲಿಟ್ಟೆ?
ಕಡಾಯಿ ತಂದ್ಕೊಳ್ಳೆ.
ಬಿಡ, ಏನ್ ಮಾಡ್ತಿ?
ಯಾಕ ಕಡಾಯಿ?
ಏ ನಾಯಿ ಗುಡಿ, ನಾಯಿ ನಾಯಿ.
ಇಲ್ಲಿ ಕೂತಾರ ಚಟ್ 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 ಎಣ್ಣೆ ಹಿಡಿತು ನಿಂದ್ರು.
ಒಯ್ದು ನಿಂದ್ರ ಜರ ಹಾಕತ್ತ ನಿಂದ್ರ ಬಟ್ಟೆ ಹಾಕಿ.
ಏನ್
ಚೈನಾ ತಂದಿನಿ ಒಂದು ಹುಡ್ಗಾರ ಮತ್ತೆ ನಾಳೆ ಒಬ್ಬರಿಗೆ ಹೋಗ್ಬೇಕು.
ಯವ್ವ ಹೊತ್ಕೊಂಬಂದ ಬಿನ ಸರಿ.
ಅದಕ್ಕೆ ಅದು ಯಾವ ಸಿಂಗಡಿ ದೋಸ್ತ.
ಏ ಹೊಡೆಯೋದಿಲ್ಲದ.
ಹೊಡೆದಲ್ಲ ನೋಡು.
ಅದೇ ಊರಾಗೆ.
ಅದಕ್ಕೆ ಕುಂದ್ರ ಮಾಡಿಲ್ಲ.
ಮಗಳೆಲ್ಲ ಇಟ್ಟಾರ.
ಪೀಳಿಗೆಗ
ನಾಳೆ ಹೋಗ್ತಾರೆ, ನಾಳೆ ಬರ್ತಾರೆ.
ಕರೆ ಕಲಬುರಗಿ ತಗೊಂಬಂದೇನ?
ಈಗ ಹೊಸು ಮಿಕ್ಕಿದ್ದೇವ ನೋಡ್ಗ. ಎಲ್ಲಿ ಉರಿತಾರ?
ಏ ತಂಗಿ, ಒಂದ್ ನೀರ್ ತರ ಅಲ್ಲಿ ಹೂ.
ಕೊಡ್ಲಿ.
ಕಲಿ ಒಂದ್ ಚರ್ ನೀರ್ ತಗ.
ಈಗ
ಅವು ಕುಲಾಯಿ ಕಟ್ಲಾತ್ತಾರ. ಉನ್ನತಿ.
ಎದ್ರ ಮಾಡಂಗಿದ್ರ ಯವ್ವ.
ಇವು ಕರೆ ಹೂ ಆಯ್ದಾರ ಬಕ್ಳು ಮಂದಿ ರೀ ನೆದರ್ ಬಿಟ್ರಿ ಮತ್ತೆ.
ಇದೇ ಕುಡ್ಯಾ.
ಹ್ಞೂ, ಅವೇ ಶಟೆ ಮುಗಿ.
ಇದು ಸ್ವಲ್ಪ ಹೊತ್ತು ತೊಟ್ಲೆ ಇಡು ಹಂಗೆ.
ಅವು ಯಾರ್ಯಾರು ಹೊಸ ಹಸ್ರು ಮಾಡಿ ಹೇಳು. ಅಲ್ಲಿ ಇದೊಂದು ಜೋಡಿದು ನೋಡಲ್ಲ ವರ್ಷ ಮ್ಯಾಲ.
ಕಿ ಚೈನಾ ಹಾಕಿಗ ಮುತ್ತೇನು ಸುಮ್ಮ ಐ ಬರ್ತಾವ ಈಗದ್ರೆ.
ಆಯ್ ಸಣ್ಣ ಆಯ್ತಂದಳು.
ಈಗ
ನಾ ಏನು ತಂದಿಲ್ಲ.
ಐ ಮುಂದೆ.
ಹಾಕ್ಲ ಬರ್ಲೇನಿ ಕಣ್ ಕಾಣಲ್ಲ ಬಾ.
ಆಟ ಕೊಡಾಕಿ
ನೋಡಿ ಆಗಕತ್ತದ.
ಹೊಚ್ಚಿಗೆ ಮಾಡಿ ಹೊಚ್ಚಿಗೆ.
ಹಾಕಾಕ ಹಂಗೆ.
ನೀ ಸೊಕ್ಕ ಸಾಕು.
ನೀ ಸೊಕ್ಕ ಸಾಕು.
ದೊಡ್ಡ ಆತಾವ.
ಏ ಮರ ಪೂಜಾರಿ ಒಗ್ಗಿ ಚೈನಾ ಅನ್ಬೇಕೇನು?
ಸ್ವಲ್ಪ ಸಣ್ಣ.
ಅವ್ರು ಮುತ್ತೇನ್ರ ನಾವೇನ್ ನಾವು.
ಬರಲ್ಲ ಯಾಕ?
ಬರ್ಲ ಹುಚ್ಚ ಸುಮ್ಮನೆ ಮಾಡಿ.
ಆಟ
ಇಲ್ಲ ಇಲ್ಲ, ದೊಡ್ಡ
ದೊಡ್ಡ.
ಆಟ ಇದು ಮಾಡಿ.
ದೊಡ್ಡಕ್ಕೆ ಬರ್ತಾ.
ಹಾ, ಈಗ ಇವು ಹಾಕ್ರಿ ಮೊದಲು.
ಚೈನಾ ಅವ್ರ ಮುತ್ತ ಅಂದ್ರ ಚೈನಾ ತಂದನ್ರಿ ಅವ.
ಐ ಹೆಂಗ್ ಹೇಳ್ತಾಳ?
ಗಿಣಿ ಮುತ್ತ.
ಯಾಕ?
ಹೆಸರು.
ಅರೆ ಪೂಜಾರಿ ಗಿಣಿ.
ಈಗ ಇದು
ಹಾಕ್ ಹಂಗೆ ಕಾಲ. ಕೈಯಾಗ ಹಾಕ್.
ಜಬ್ರಿ.
ಜಬ್ರಿ ಶಾಣ ಮತ್ತ ಶಾಣ ಪೂಜಾರಿ.
100 ರೂಪಾಯಿ.
ಜಬರಿಗೆ ಮತ್ತೆ.
ಮರಗಳ ಮಲ್ಲೋಣ ನೋಡು.
ಈಗ ಈಕಿ ಪ್ಯಾಕೆಟ್ ಹಾಕಿಡೆ.
ಕಿಸಣ.
ಆ ಚೈನ.
ರಮೇಶಣ್ಣನ ಹೆಸರು.
ರಮೇಶನ ನೋಡವ, ಬಸಣ ರಮೇಶನು.
ಆಯ್ ಮುತ್ತೇನು.
ಮೈಕ್ ತರ.
ಆಯಿ ಮುತ್ಯ.
ಆಯಿ ಮುತ್ತೆ ನೋಡವ. ಯಾಕ್ ಬರಿ?
ತಂಗಿ ಏ ಯವ್ವ.
ನಮ್ಮ
ಇದು ಶಿವಕುಮಾರ ಶಿವಪ್ಪ ಪ್ಯಾಕದ.
ಈಗ ನಮ್ದು ನಮ್ದು ಯವ್ವ, ನಿಂದ್ರು.
ಏನ್ ಏನ್ ಸಾಕಾಯ್ತಲ್ವ ತಾಯಿ ನಮ್ಗ?
ಎಲ್ಲಪ್ಪ ಶಿಶಣಪ್ಪ ಡಬ್ಬಿ ಅಂತ ಹೇಳು.
ಡಬ್ಬಿ.
ಎಲ್ಲಪ್ಪ ಶಿಶಣಪ್ಪ ಡಬ್ಬಿ ನೋಡಿ.
ಯಾಕ?
ಬಡ್ದ ಹಾಕ್ತಿ ನೋಡ್ಗ.
ಡಬ್ಬಿ.
ಏನ?
ಏ ಆಯ್ರು ಅದು ಯಾರು? ಅವು ಹಾಕು, ಕಡಕವ ಹಾಕ್ ಮೊದಲ ಹಂಗೆ.
ಡಬ್ಬೆನವ್ರು ಬಡ್ದಾಳ ಒಂದು ಉಂಗುರ, ಅಂಗಿ ಕುಲಾಯಿ ತುಂಬಾ ಬಟ್ಟಿ.
ಇದು ಹಾಕಿ ಕೈಯಾಗ ಉಂಗುರ ಅಂತ ಹೇಳ್ತೇನೆ ಬರೇ.
ಏನಿಲ್ಲ ಬಿಡು, ಹಾಕೊಳ್ಳಿ.
ಏ ಹಾಕ್ ಹಾಕು, ಕುಂದಿರ್ತದ ಅದೇನ್ ಸಣ್ಣದದ.
ಸುಮ್ಮನೆ ಹಾಕಪ್ಪ.
ಬಂದ್ ಮಾಡ ದೀಪ.
ಅಂಗಿ ಬಾಜು ಇಡೋದು.
ಎಣ್ಣೆ ಹಾಕೋಮ ತೈ ನಾರಾಯಣ ಈಕಿ ನಿರ್ಮಲ.
ಕುಂದಿರ್ತದ ಕೈ ಉಂಗುರ.
ಉಲ್ಟಾ ಆಗ್ತಾಳ.
ಇರಲ್ಲ ಈಗ.
ಸಣ್ಣ.
ಯಾಕ?
ಸಣ್ಣ.
ಇವ್ರು ಸಣ್ಣ ನೀನು
ಅವು ಕೈದ ಹಾಕಿ ಕೈಯಾಗ ಕೈಯಾಗ ಹಾಕಿ. ಇವು ಈಗ ಇದಾವಲ್ಲ ಇವ.
ಕಳಸ ಬೆಳಗ್ರಿ ಸರ್.
ಕಳಸ ಬೆಳಗ್ರಿ.
ಇದನ್ನ ಹಾಕು.
ಬೆಳಗ್ ಹಂಗೆ.
ಬೆಳಗ್ರಿ.
ಮೊದಲು.
ಇವು ಹಾಕ್ಬೇಕಂತಲ್ಲ ಈಗ.
ಅನ್ನ ಬೆಳಗ್ತಾವ. ಅವು ಪ್ಯಾಕೆಟ್ದಾಗ ಇಟ್ಕೋ ಅಲ್ಲೇ.
ಯಾರೋ ನೀ ಇನ್ನೊಬ್ರು.
ಈಗ ಪ್ಯಾಕೆಟ್ ಬೇಕಂತ.
ರೊಕ್ಕ ತಗೋ ಅಲ್ಲಿ.
ಓಯ್.
ಮಾರಿ ಕಾಣಲ್ಲ.
ನಾ ಇಡ್ತೀನಿ, ನಾ ಇಡ್ತೀನಿ.
ಸೋನಿ ಬರ್ಲಾಗ, ಸೋನಿ ನಿಂದು ಬರ್ತಾನ.
ನಾವಲ್ಲ.
ಈ ಕಡೆ ಮಾರ, ಈ ಕಡೆ ಮಾರ.
ನನ್ನ ಮಗಳು ಮಕ್ಕೊಂಡೇ ಬಿಟ್ಟಾಳ.
ಒಂದ್ ಜರ ಮುಖ ತೋರ್ಸಿ.
ಜರ ಮುಖ ತೋರ್ಸು.
ಮುಖ ತೋರ್ಸು.
ಅವ ಅದದ್ದು.
ಕಾಲಾಗ ಹಾಕ.
ಮನ್ಕೊಂಡ ಬೇಡ, ಮನ್ಕೊಂಡ ತೋರಿಸ್ಬೇಡ.
ಏ, ಎಣ್ಣೆ ಚೆಲ್ಲತ್ತದೆ.
ಅವು ಅತ್ತಿ ಮಾಡಕ್ ಬರ್ತದ. ಇನ್ನ.
ಖುಷಿ.
ಹೆಂಗು ಮಾಡಿದ್ವಿ
ಏ ಸಣ,
ಹೆಂಗು ಆಮೇಲೆ ಹೋಗಿ ಹೋಗ್ತಾವ.
ಅದು YouTube ಬಿಡುತ್ತೆ.
YouTube
ನಮ್ ಫ್ರೆಂಡ್ಸ್ ನೋಡ್ತಾರ, ಅವಾಗ ಚಂದ ಬೈತಾರ.
ಏನಂತ?
ಅವ್ರ ಫ್ರೆಂಡ್ಸ್ ಬೈತಾರೆ.
ಯಾಕೆ ಬೈತಾರ? ಇದೇನು ಮನ್ಯಾಗ ಫಂಕ್ಷನ್ ಸಲಕ್ ಬಿಟ್ಟಾರ.
ಕಾಲು ತಟ್ಟಕೋ ನೋಡಕಿನ.
ಎಷ್ಟು ತಿಂಗಳು? ಒಂದು 2 3 ತಿಂಗಳು.
ಅದೇ ಚಲೋ ಇಲ್ಲ ಆ ಜಾಮ್.
ಈಗ ನೋಡ್ರಿ, ಎಲ್ಲ ಬಟ್ಟೆ ಏರಿ ಅದೆಲ್ಲ ಮಾಡಿದ್ರಿ. ಮತ್ತು ಈಗ ಸದ್ಯ ಏನು ಮಾಡತ್ತಾರ ನಮ್ಮ ಚಿಕ್ಕಮ್ಮ ಅಂತಂದ್ರೆ, ಈಗ ಸೆಟ್ಗೆ ಪೂಜೆಗೆ ಇಟ್ಟಿದ್ದೇವೆ. ಏನಂತಂದ್ರೆ ಕಾಡ್ಗಿ ಕಪ್ ಮತ್ತು ಪೌಡ್ರು, ಹಾಲ್ಗಡ್ಗ ಮತ್ತು ದೃಷ್ಟಿ ಮಣಿ ಅದೆಲ್ಲ ಇರ್ತಾವೆ ರೀ. ಅವೆಲ್ಲ ಪೂಜೆಗೆ ಇಟ್ಟಿದ್ರು ರೀ. ಈಗ ಅವೆಲ್ಲ ಅಷ್ಟು ಹಾಕಕತ್ತಾಳ್ರಿ ನಮ್ಮ ಚಿಕ್ಕಮ್ಮ ಅಂತಂದ್ರೆ. ಈಗ ಹಾಲ್ಗಡ್ಗ ಹಾಕ್ಯಾಳ್ರಿ. ಹಾಲ್ಗಡ್ಗ ಅಂತಂದ್ರೆ ಇವು ಬೆಳ್ಳಿದ ಹಾಲ್ಗಡ್ಗ ಅಲ್ರಿ, ತಾಮ್ರದ ಹಾಲ್ಗಡ್ಗ ಹಾಕ್ತಾರೆ. ಯಾಕಂತಂದ್ರೆ ಮುಂದೆ ಮಗುವಿಗೆ ಕಾಲು ನೋವು ಅದು ಏನು ಬರ್ತಂತ್ರಿ, ಅದ್ರ ಸಲ್ಯಾಕ ಅದು ತಾಮ್ರ ಹಾಲ್ಗಡ್ಗ ಈಗ ಹಾಕಿದ್ರೆ ಅವು ಏನೂ ಬರಂಗಿಲ್ಲ ಅಂಥೇಳಿ ತಾಮ್ರ ಹಾಲ್ಗಡ್ಗ ಹಾಕ್ತಾರೆ ತೊಟ್ಲಾಗ ಹಾಕೋ ಮುಂದೆ. ಅದಕ್ಕೆ ಈಗ ತಾಮ್ರದ ಹಾಲ್ಗಡ್ಗ ಹಾಕ್ಯಾರ್ರಿ. ಮತ್ತು ಆಯರಿ ಎಲ್ಲ ಏನೇನಪ್ಪ ಅಂತಂದ್ರೆ ರೀ, ನಮ್ಮ ತಂಗಿ ಅಂತಂದ್ರೆ ಉಂಗುರ ತೊಗೊಂಬಂದಾಳ್ರಿ. ಮಗಳಿಗೆ ಉಂಗುರ ತೊಗೊಂಬಂದೇಳು. ಉಂಗುರ ಹಾಕಿದ್ರು ರೀ ತಂಗಿದು. ಅದು ಉಂಗುರ ಮತ್ತು ಬಟ್ಟೆ ಏರಿ ತೊಗೊಂಬಂದೇವು ರೀ. ಮತ್ತು ನಮ್ಮ ಚಿಕ್ಕಮ್ಮ ಖಾನ್ ಕಿರಣಿಗೆಯವರ ಚೈನಾ ತೊಗೊಂಬಂದಿರ್ರಿ. ಅಲ್ಲೇ ಇಡಪ್ಪು, ನಾವಲ್ಲಪ್ಪ ಅಲ್ಲೇ ಇಡು. ಚೈನಾ ತೊಗೊಂಬಂದಿದ್ರಿ ನಮ್ಮ ಚಿಕ್ಕಮ್ಮ ಅಂತಂದ್ರೆ. ಅವು ಚೈನಾ ಭೀ ಹಾಕಿದ್ರಿ ಅವರು. ಚೈನಾ ಭೀ ದೊಡ್ಡ ಹೋಗ್ತಾರೆ, ಉಂಗುರ ಭೀ ದೊಡ್ಡ ಹೋಗ್ತದೆ. ಎಲ್ಲ ಆಮೇಲೆ ಹಾಕ್ತೀನಿ ರೀ ಅವ. ಮತ್ತು ಇನ್ನೊಬ್ರು ಚಿಕ್ಕಮ್ಮ ಬಟ್ಟೆ ಏರಿ ಅದೆಲ್ಲ ತೊಗೊಂಬಂದ್ರಿ. ಮತ್ತು ನಮ್ಮ ಅತ್ತಿಯವರು ಎಲ್ಲರೂ ಬಟ್ಟೆ ಏರಿ ತೊಗೊಂಬಂದ್ರಿ.
ಗುಡ ಕಾಕಿಯಿಂದ ಬಾ, ಕಾಕಿಯಿಂದ.
ತಯಾರಾಗ್ಯಾರ.
ಕೊಟ್ಟಿನಿ.
ಈಗ ಸರಿ, ಈ ಗಿತ್ತಿಗೆ ಈ ಗಿತ್ತಿಗೆ ಮಕ್ಕೊಂಡು ನೋಡಿಗ.
ಏ ಹೋದ್ರ ಚೀಟಿ ಇದು ನೋಡ, ಹಿಡಿ ಚೀಟಿ ಇದ್ರಾಗೆ ಒಂದ್ ಚೀಟಿ.
ಹಾಕಿ.
ಹಿಂಗೆ ಅದ.
ತಲೆ ಹಂಗ.
ಆಯ್ತು, ಚಿಗಿದೋಣ ಎಲ್ಲ ಸುಟ್ಕೊಂಡು. ತೆಕ್ಕೋ.
ಕಾಕಿ ಕಟ್ ಮಾಡ್ಲಿ.
ಇಲ್ಲಿ ನೋಡ್ರಿ, ಮಗಳಿಗೆ ಮೋತಿ ನೋಡೋದು ಬಂದಿರಲಿಲ್ಲ ರೀ. ಇಬ್ಬರು ಪೂಜಾರಿಗಳಿಗೆ ಊಟ ಮಾಡಿಸೋದೆಲ್ಲ ಬಂದಿತ್ತು ರೀ. ಈಗ ಸದಾ ಊಟ ಮಾಡ್ಸಕತ್ತಿದ್ದೇವೆ ನೋಡ್ರಿ. ಪೂಜಾರಿಗಳು ಅಂತಂದ್ರೆ ಇವ್ರ ಮರ್ತೂರ್ದವ್ರಿ, ಬೇರೆ ಯಾರು ಅಲ್ರಿ, ನಮ್ಮ ಅಮ್ಮಂದ ಕಾಕಾದೇರ್ರಿ ಇವ್ರು, ನಮ್ಮ ಅವ್ರದ ಕಾಕಾದೇರ್ರಿ. ಈಗ ನಾವು ಕೂಡ ಪೂಜಾರಿಗಳು ರೀ. ಆದ್ರೆ ಪೂಜಾರಿಗಳು ಅಂತಂದ್ರೆ ಹಿಂಗೆ ಜಡಿ ಬಿಟ್ಟಿರೋ ಪೂಜಾರಿಗಳು ಇರ್ತಾರಲ್ರಿ ದೇವ್ರ ಸಲುವಾಗಿ, ಅವ್ರಿಗೆ ಕರೆಸಿ ಊಟ ಮಾಡಿಸ್ಬೇಕಂತ ಹೇಳಿದ್ರಿ. ಅದಕ್ಕೀಗ ಇಬ್ಬರು ಮರ್ತೂರವ್ರು ಇವರು, ನಮ್ಮ ಮುತ್ಯದೇರಿ ಇವ್ರು ಭೀ ಈಗ ಊಟ ಮಾಡಕತ್ತಾರ ನೋಡ್ರಿ.
ಸರಿ.
ಆಯ್ಕೆ ಅದ ಅಂದ್ರೆ ಹೇಳು.
ಸರಿ.
ಆ?
ಲೆಕ್ಕ ಹಾಕಲ್ಲ. ಮಾರಿ ನಾನು ನೋಡಿಲ್ಲ, ನಾನು ಮಾರಿ ಅವ್ರು ನೋಡಿಲ್ಲ. ಅವ್ರ ಮಗಳಿಗೆ ಕೇಳ್ತಾವ.
ಯಾಕ ಆಯಿ ನಾವೇನ್ ಗೊತ್ತಿಲ್ಲ.
ಹುಳ ಕೂತೀನಿ, ಹೋಗೋದು ಆಗ್ತಿಲ್ಲ ಮಾದೇವಿ ಮೇಲೆ. ನಾನು ಹೋಗಂದ್ಯಾ ಬೇಡ ಅಂದ್ಯಾ ಅಂತ ಹಾಕ್ತೀನಿ. ಏ ಏನಾರೇ ಮಾಡಿ ಹೋಗಿ ನೋಡು. ಈ ಹೇಳಕತ್ತೀನಿ, ಇದೇನು ಪುರಾಣ?
ಅದು ಬಿಚ್ಚಬೇಕೇನು? ಎರಡು ಒಂದೇ ಟೈಮ್ ಎರಡು ಬಿಚ್ಚಬೇಕಲ್ಲ.
ಆಯ್ತು.
ತೆಗಿಲತ್ತೆ.
ಮುಂದ್ ಫೋಟೋ ಹೊಡೆಯೋರಿಗೆ ಮೇಡಮ್ ಏನೇ.
ಅವು ಮಾಡ್ಬೇಕ್ರಿ, ಏನ್ ಮಾಡವು?
ಕಂಬಳಿ ಬಿಚ್ಚಬೇಕೇನು? ಕಂಬಳಿ ಎರಡು.
ವಿಡಿಯೋ ಮಾಡತ್ತೀನಿ, ಫೋಟೋ ಅಲ್ಲ, ವಿಡಿಯೋ ವಿಡಿಯೋ.
Video video.
Video.
ನೋಡಿ ನೋಡಿ.
ಮಾಡ್ ಪಾಟ್ನೆ, ಏನ್ ಮಾಡ್ತಿ?
ಮಾಡಿ ಮಮ್ಮಿ.
ಇದು ಗಂಗಾ ತೆಗಿಲ, ಗಂಗಾ ತೆಗಿಲ.
ಹೋಗಿ ಹೇಳ್ತೀನಿ ಮಾಡಿ. ಊಟ ಮಾಡಿ
ಹ್ಮ್.
ಸೋರಿ ಫೋಟೋ ಹೊಡೆದಳ, ಆಕಿನ ಬೆಲೆ ಇಟ್ಕೊಂಡ ನೋಡಿ, ಫೋಟೋ ಕೊಟ್ಟಿದ್ದು ನನಗೆ ಜಗಳ.
ಹೇಳ್ಕೊಟ್ಟೇಳಿ ಕೋಟ್ಗೆ, ಹೇಳ್ಕೊಟ್ಟೇಳಿ ಕೋಟ್ಗೆ.
ಜಡಿ ಎಲ್ಲೇ ಇವು?
ಅಲ್ಲಿ ನೀನು ಇಲ್ಲಿ ಅದು ಇಲ್ಲಿ ತಗೊಂಡ್ ಹೊಂಟಾನ ದೇವ್ರು. ದೇವ್ರು ಅಲ್ಲಿ ಹೊಂಟಾನ. ಅಲ್ಲಿ ಕೊಡು ಮತ್ತೆ. ಅವ್ವ, ಬಾಜುಮು.
ಸಣ್ಣ ಮಾಡು, ಸಣ್ಣ ಮಾಡು. ಹಾ, ಇಲ್ಲೇ ಹೋಗಿ ಇಲ್ಲಿ ಸಾಕು ಸಾಕು.
ಇಲ್ಲಿ ಮುದ್ದೆ ಸಮಾಡು.
ಸಣ್ಣ ಮಾಡು, ಸಣ್ಣ ಮಾಡು.
ಓಂ ಹುಂಚಿರ ಮತ್ತೆ ಎಲ್ಲ ಲಿಂಗ ಹೇಳಿಸಿದ್ದ ರಾಯಪ್ ಮುತ್ತ.
ನಡೆಯಮ್ಮ.
ಪಾರ.
ಈಗ ಮುತ್ಯರದ ಊಟ ಮಾಡ್ತದೆ ಎಲ್ಲ ಐತ್ರಿ. ಆದ್ಮೇಲೆ ನಮ್ಮ ಸಮ್ಮನ ಕೈಲಿಂತ ಮತ್ತು ನಮ್ಮ ಬಾಗುನ ಕೈಯಾಗ ದಕ್ಷಿಣ ಕೊಟ್ಟಿರಿ ಯಜಮಾನ್ರು. ಬಾಗು ಮತ್ತು ಸಮ್ಮ ಇಬ್ಬರು ಸೇರಿ ದಕ್ಷಿಣ ಕೊಟ್ಟರಿ ಮುತ್ಯರಿಗೆ. ಕೊಟ್ಟ ಮೇಲೆ ನಾವು ಇಲ್ಲಿ ನಮಸ್ಕಾರ ಮಾಡಕತ್ತಿದ್ದೇವೆ ನೋಡ್ರಿ. ಮುತ್ಯರಿಗೆ ಎಲ್ಲರೂ ನಮಸ್ಕಾರ ಮಾಡಕತ್ತೀವಿ. ಎಲ್ಲರೂ ನಮಸ್ಕಾರ ಮಾಡಾದ್ಮೇಲೆ ಯಜಮಾನ್ರದಾಗಿ ಕೈಯಾಗ ಇನ್ನ ಮುತ್ಯರ ಮಗುವಿಗೆ ಕೊಡ್ಬೇಕ್ರಿ. ಈಗ ಶಾಪುರ್ಲಿಂತ ಗೊಂಗಡಿಗಳು ತರ್ಸಿದೇವ್ರಿ. ಯಾಕಂದ್ರೆ ಯಜಮಾನ್ರ ಮೌತಿ ನೋಡೋದು ಬಂದಿಲ್ಲರಿ, ಅದಕ್ಕೆ ಗೊಂಗಡಿ ದಾನ ಮಾಡ್ಬೇಕ್ರಿ ಪೂಜಾರಿಗಳಿಗೆ. ಅರ್ಸ್ಲ್ಯಾಕ ಗೊಂಗಡಿ ತರ್ಸಿದೇವ್ರಿ, ಶಾಪುರ್ಲಿಂತ ತೊಗೊಂಬಂದಾರ್ರಿ. ಈಗ ಸದಾ ಯಜಮಾನ್ರಿನ ಮೋತಿ ನೋಡೋಕ್ಕಿಂತ ಮೊದ್ಲು ಏನ ಪೂಜೆ ಮಾಡಕತ್ತಾರ ನೋಡ್ರಿ. ಏನು ಪೂಜೆ ಮಾಡ್ತಾರಪ್ಪ ಅಂತಂದ್ರೆ, ಈಗ ಗೊಂಗಡಿ ಅಂತ ಬಂದೀವಲ್ರಿ, ಗೊಂಗಡಿಗೆ ಪೂಜೆ ಮಾಡಿ ಈ ಮುತ್ತರಿಗೆ ಕೊಡ್ಬೇಕ್ರಿ ಮೊದಲು ನಾವು ಗೊಂಗಡಿ ಎಲ್ಲ. ಮುತ್ತರಿಗೆ ಕೊಟ್ಟ ಮೇಲೆ ಆ ಗೊಂಗಡಿ ಮಗಳು ಮುಖದ ಮೇಲೆ ಇಳಿಸ್ಬೇಕ್ರಿ. ಇಳಿಸಿ ಆದ್ಮೇಲೆ ಯಜಮಾನ್ರಿಗೆ ಮುತ್ಯರ ಕೈಯಿಂದನ ಕೊಡ್ಬೇಕ್ರಿ. ಈಗ ಅದೆಲ್ಲ ಪೂಜೆನೂ ಮಾಡ್ತಾರ್ರಿ ಅವ್ರು. ಈಗಿನ ಎಲ್ಲರೂ ನಮಸ್ಕಾರ ಮಾಡಕತ್ತಾರ್ರಿ. ಈಗ ಮುತ್ಯರ ಏನಂದ್ರೆ ಅಂದ್ರೆ ಮೊದ್ಲ ಕುಂಕುಮ ಹಚ್ಚ್ರಿ. ಹಚ್ಚಿ ಗೊಂಗಡಿಗಳಿಗೂ ಕುಂಕುಮ ಹಚ್ಚ್ರಿ ಅಂತ ಹೇಳ್ಯಾರ ಅವ್ರು. ಇಲ್ಲಿ ನೋಡ್ರಿ, ಇವೇ ರೀ ಗೊಂಗಡಿಗಳು. ಅಂದ್ರೆ ನಮ್ಮ ಪೂಜಾರಿಗಳ ಮಂದಿಗಳೊಳಗೆ ಏನಂತಂದ್ರೆ ಗೊಂಗಡಿ ಹಾಕೋತಾರಲ್ರಿ ಹೆಗಲ ಮೇಲೆ. ಈಗ ಅಲ್ಲಿ ಮುತ್ತರ ಹೆಗಲ ಮೇಲೆ ಅದಲ್ರಿ ಗೊಂಗಡಿ, ಅವಕ್ಕೆ ಗೊಂಗಡಿ ಅಂತ ಕರೀತಾರೆ ರೀ. ಅದೇ ರೀತಿ ಗೊಂಗಡಿನ ದಾನ ಮಾಡೋದು ಬಂದಿತ್ತು ರೀ. ನಾವು ಪೂಜಾರಿಗಳಿಗೆ ಉಣಿಸಿ ಅವರಿಗೆ ಗೊಂಗಡಿ ದಾನ ಮಾಡಿ ಅವ್ರ ಕೈಯಿಂದ ಮಗಳನ್ನ ನೋಡ್ಬೇಕಿತ್ತು ರೀ. ಅದ್ರ ಸಲುವಾಗಿ ಇದೆಷ್ಟು ಪೂಜೆನ ಮಾಡ್ಲಕತ್ತಿರೋದು ನೋಡ್ರಿ. ಯಜಮಾನ್ರಿಗೆ 12 ದಿವಸ ಆದರೂ ಕೂಡ ಮಗಳು ಮೋತಿ ನೋಡಿಲ್ರಿ ಅವ್ರ. ಯಾಕಂತಂದ್ರೆ ಮೋತಿ ನೋಡೋದ ಬಂದಿರಲಿಲ್ಲ ರೀ. ನಮ್ಮ ಕಡೆನ ಸಂಪ್ರದಾಯ ರೀ, ಮಗಳು ಹುಟ್ಟಿದ ಮೇಲೆ ಪಂಚಾಂಗ ತೆಗೆಸಿ ನೋಡಿದಾಗ ಈ ರೀತಿ ಎಲ್ಲ ಬರ್ತಿರ್ತಾವ್ರಿ. ಒಬ್ಬೊಬ್ರಿಗೆ ಒಬ್ಬೊಬ್ರಿಗೆ ಬರಲ್ಲ. ನಮ್ಮ ಸಮೂಗಂತೂ ಏನೂ ಬಂದಿರಲಿಲ್ಲ ರೀ. ಹುಟ್ಟಿದ ದಿವಸನ ಮುಖ ನೋಡಿದ್ರಿ ಯಜಮಾನ್ರು. ಆದ್ರೆ ಈಗ ಈ ರೀತಿ ಬಂದಿರೋದ್ರಿಂದ ಇದೆಲ್ಲ ಪೂಜೆ ಮಾಡ್ಲಕತ್ತಿರೋದು ನೋಡ್ರಿ ನಾವು. ಈಗ ನಮ್ಮ ಚಿಕ್ಕಮ್ಮ ಅಂತ ಮುತ್ತೆರಿಗೆ ಕುಂಕುಮ ಹಚ್ಚಕತ್ತಾರ್ರಿ. ನಮ್ಮ ಚಿಕ್ಕಮ್ಮಂದ ಕಾಕಾದೇರಿ ಅವರು, ಏನು ಬೇರೆಯವ್ರಲ್ರಿ ಮುತ್ತೆರ. ಈಗ ಕುಂಕುಮ ಹಚ್ಬಿಟ್ಟ ಗೊಂಗಡಿ ಕೊಡ್ತಾರೆ ಮುತ್ತೆರಿಗೆ.
ಏನು ಮಾಡ್ತೀರಿ ಮಾಡಿ.
ಆಗ ಇದಕ್ಕಿನ ಮತಿ ಮೇಲೆ ಇಳಿಸ್ಬೇಕಾ?
ಈ ಬಾಬಾ ನೋಡಿ ಇನ್ನೊಂದು ಎರಡವಪ್ಪ ಅದ್ರಾಗ ಎರಡವ ಒಂದು ಆ ಕಡೆ ಬಿಚ್ಚಿ ಮಡ್ಚಿ ಅಲ್ಲಿಂದ.
ಬಿಚ್ಚಿ ಈಗಿನ ಮತಿ ಮೇಲೆ ಅಂತ ಇಳಿಸ್ರಿ ಮುತ್ತೆ.
ಕಡಿಗಡೆಗೆ
ಸಾವಕಾಶ ಮಗ, ಸಾವಕಾಶ.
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 ಮಡ್ಚಿ ಹಾಕು.
ತಮ್ಮ. ಇಕ್ಕಿದು ಇದು ಇಳಿಸ್ಬೇಕಂತ.
ಇಳಿಸ್ಬೇಕಂತಪ್ಪ, ಆಕಿ ಮ್ಯಾಲ ಇಳಿಸ್ಬೇಕತ್ತವು.
ಹಾ, ಕಾಕ್ ಮುತ್ತೆ ಹೇಳ್ದಂಗ್
ನೀ ಬೆಳಿಗ್ಗೆ ಮಾಡಿ.
ಆ ಮುತ್ತೆ ಇಳಿಸ್ತಾನಂತ ಸರಿ ಅಂತ.
ಇಲ್ಲಿ ತೆಗಿ. ನಾನು ಇಳಿಸಿ ಹೊರಗೆ ಹಾಕ್ತೀನಿ.
ಅವ್ರ ಅಪ್ಪ ಕೊಡ್ಬೇಕಲ್ಲ ನೀವು ಪೋರಿಗೆ.
ಎಲ್ಲೇ ನಾವು.
ಯಾರಿಗೆ?
ಇಳಿಸಿ ಮಾರಿ ನೋಡೋದ್ ಬಂದಿಲ್ಲ, ನೀವು ಇಳಿಸ್ಕೇಸಿ ಅವ್ನ ಕೈಯಾಗ ಕೊಡ್ರಿ.
ಬೇಡ ಬೇಡ ಮಾಡು.
ಅವ್ರಿಬ್ರು ಇಳಿಸಿ ಅವ್ರು ಹಾಕೊಂಡು.
ಆನಂದ ಅಲ್ಲಿ ವಾ, ಆನಂದ ಅಲ್ಲಿ, ಎಲ್ಲ ಠೀಕ್ ಅಲ್ಲಿ. ಜಲ್ದಿ ಗಾಂಡು ಬರ್ರಿ.
ಮುತ್ತೇದರಿಗೆ.
ಎಲ್ಲ ನೋಡು, ಅಪ್ಪ ಎಲ್ಲನು ಕರಿ, ಕೈಯಾಗ ಕೊಡ್ತೀವಿ ನಮ್ಗೆ ನಮಸ್ಕಾರ ಮಾಡೋರು.
ಬರ್ರಿ.
ಬಾ.
ಮತ್ತೆ ಕೈ ಕೊಡು.
ಯಾವ?
ನೀವು
ಅಂಗಡಿ ಮೇಲೆ ಇಕ್ಕೋರಿ, ಕುರ್ಸಿ ತಗೋರಿ.
ಕುರ್ಸಿ ಕೊಡೋಣ ಮತ್ತೆ.
ಅದೇ ಖುಷಿ ತಿನ್ಬೇಕಾಯ್ತು. ಅದಕ್ಕೆ ಬಾ ನೋಡಿ, ಏನಾರು ಕಟ್ಕೊಂಡು ಏನಾರು ತಲೆ ಮೇಲೆ ಕಟ್ಕೊಂಡು ಬಾ.
ಬರ್ರಿ ಯಪ್ಪ, ಬರ್ರಿ ಯಪ್ಪ.
ಎಷ್ಟು ತಿಂಗಳೈತಿ?
ನಿನ್ನ ಬಾಳ ದಿನ ಆಯ್ತು ದೇವ್ರ. ಹಾ.
ತಿಂಗಳಿಲ್ಲ ಏನಿಲ್ಲ ಮುತ್ತೆ.
ಇಲ್ಲ, ಶಿಸ್ತದ ಎಲ್ಲಿ ಶಿಸ್ತದ?
ಏ ಮೂಗ ಬಂದದ.
ಚಲೋ ಆತು, ಕೆಲ್ಸ.
ಬಂದ ದೇವ್ರನ್ನ ಕಟ್ಕೊಂಡು.
ಸಮಾನ ಸಮಾನ ಕೇಸಿ ಖುಷಿ ತೋತ ತಗೋ ನಾವು ಸಮಾನಿ.
ಹ್ಮ್.
ಶಿವಾಯ ನಮಃ.
ಹೇಳಿಕೊಟ್ಟು
ಹೇಳಿ ಕೋಟಿಗೆ, ಹೇಳಿಕೊಟ್ಟೇಳಿ ಕೋಟಿಗೆ, ಹೇಳಿ
ಹೇಳಿಕೊಟ್ಟು.
ಆ ಮುತ್ತಿನ ಕೈ ಕೊಡು, ಮತ್ತೆ ಕೊಡ್ತಾರ ತಗೋ.
ಕೋಟಿಗೆ.
ಆಯ್ತು, ಹಾಕಿ ಮತ್ತು ಅವನ ಕೈ ಕೊಡು.
ಸರಿ ಸರಿ.
ಇಲ್ಲೇ ತೊಡ್ಲಗಾಗ.
ಇಲ್ಲ, ಅವ್ರ ಕೈ ಕೊಡು ಮುತ್ತೆ. ತಗೋತಾನ.
ಹೊಡಿ ಜಯ, ಹೊಡಿ.
ಏ ನಗಿ ಹೋದ ನಗು ನಗು ಹೋಗು, ನಾನು ನಗ್ತೀನಿ.
ನಿತ್ಯ ಹೊಡ್ಯಾಕತ್ತಾಳ ಆಕಿ.
ಹಿಂಗ ಹೇಳ್ಕೊಟೇಳಿ ಕೋಟ್ಗೆ, ಹೇಳ್ಕೊಟೇಳಿ ಕೋಟ್ಗೆ.
ಇದಿಗಣ. ಕೋಟಿ.
ಓಂ ನಮಃ ಶಿವಾಯ. ಹುಂಚರ ಮತ್ತೆ ಎಲ್ಲ ಲಿಂಗ ಹೇಳಿಸಿದ್ದಾರೆ ಮುತ್ಯ.
ಹಾಕಿ ತೊಟ್ಲ ತಗೋ, ಎತ್ಕೊಂಡು ತಿರುಗಾಡಿ. ನೀನೇ ಎತ್ಕೊಬೇಕು ನೋಡಿ ಡ್ಯೂಟಿ. ಹತ್ರ ಏನಿಲ್ಲ, ನೀನೇ ಮರಿ ಕುಡಿಸ್ಬೇಕು.
ಮಗಳು ಅಳಾರೆ.
ಹಾ, ಹತ್ರ ನೀನೇ ಮರಿ ಕುಡಿಸ್ಬೇಕು. ಹೊಡಿತೀರಿ ಜರ. ಹಾಕಿ ಫೋಟೋ ಹೊಡ್ಲಿಕತ್ತಾನ, ಹೊಡಿ.
ಏ ಯವ್ವ, ನೀನೇನ್ ಯಾವ ಮುದುಕರಿಗೆ
ಬೇಡ.
ಆ ಹಿಡಿಯೋದ ಮಾಡ್ಬಿಡ್ತಾರ ಹಿಡಿಯೋದಾಗ.
ಹೊಡ್ಲತ್ತಿ?
ಭಾಳ ದೂರಿಂದ ತಂದಿಲ್ಲ ಆಕಿ ಫೋಟೋ ಹೊಡ್ಯಾಕ
ಹಿಡಿಯೋದ್ ಮಾಡ್ತಾರ.
ಹಾಂ.
ಈಗ ನೋಡ್ರಿ, ಯಜಮಾನ್ರು ಮಾರಿ ನೋಡೋ ಬಂದಿರಲಿಲ್ಲ ರೀ, ಮುತ್ತೆರು ಯಾವ ರೀತಿ ಕೊಟ್ರ ಅಂತ ನೋಡಿದ್ರಲ್ರಿ. ಮುತ್ತೆರ ಕೈಯಿಂದ ಮಗುವಿಗೆ ನೋಡ್ಬೇಕಿತ್ತು ರೀ ಅವ್ರು. ಈಗ ನೋಡಿದ್ರು ನೋಡ್ರಿ ಯಜಮಾನ್ರ ಮಗಳ ಮುಖ, ಮಗಳಿಗೆ ಉಮ್ಮ ಕೊಡಕತ್ತಾರ ರೀ ಅವ್ರ. ಮಗಳಿಗೆ ಇವತ್ತ ಫಸ್ಟ್ ರೀ ಅವ್ರು ನೋಡಿರೋದ. ಅದ್ರ ಸಲ್ಯಾಕ ಈಗ ಮುತ್ತೆರಿಗೆ ಅಲ್ಲಿ ತನಕ ಒಯ್ದ ಬಿಟ್ಟು ಬರ್ತಾರೆ ರೀ ಅವರು. ಅಂದ್ರೆ ಕಲಬುರ್ಗಿ ತನಕ ಬಿಟ್ಟು ಬರ್ತಾರೆ. ಮುತ್ತೆ ಮರ್ತೂರವ್ರಿ ಅವ್ರು. ಆ ಕಡೆ ಮತ್ತೆ ಬಸ್ಸಿಗೆ ಹೋಗ್ತಾರೆ. ಈಗ ರಿಂಗ್ ರೋಡ್ ತನಕ, ಇದು ಮಾರ್ಕೆಟ್ ತನಕ ಒಯ್ದ ಮುತ್ತೆರಿಗೆ ಬಿಟ್ಟು ಬರ್ತಾರೆ ರೀ. ಯಜಮಾನ್ರು ಹೋಗ್ತಾರೆ ರೀ. ಇಲ್ಲಿಕಂತಂದ್ರೆ ನಮ್ಮ ಮೈದ್ನಿಗೆ ಕೊಟ್ಟು ಕಳಿಸ್ತಾರೆ ರೀ ಗಾಡಿ ಕೊಟ್ಟ. ಈಗ ಮುತ್ತೆರಿಗೆ ಕಳಿಸಿ ಬರ್ತಾರೆ ರೀ.